ಮೈಸೂರಲ್ಲಿ ಒಳ್ಳೆ ಟೈರ್ ಎಲ್ಲಿ ಸಿಗುತ್ತೆ ಅಂತ ಯೋಚನೆ ಮಾಡ್ತಿದ್ದೀರಾ? ಹಾಗಾದ್ರೆ ನೀವು ಬರಬೇಕಾಗಿರೋ ರೈಟ್ ಪ್ಲೇಸ್ ಬಂದು ಶ್ರೀ ಬಾಲಾಜಿ ಟೈರ್ಸ್. ಇಲ್ಲಿ ನಿಮಗೆ ಬೇಕಾಗಿರುವಂತಹ bridge stone, Yokohama, M R F, C eight, J K, Apollo, Goodyear ಹೀಗೆ ಎಲ್ಲ ಕಂಪನಿಯ ಟೈರ್ಗಳು ನಿಮಗೆ ಸಿಗತ್ತೆ. ಇಲ್ಲಿ ಅತ್ಯುತ್ತಮವಾದ wheel alignment, ಬ್ಯಾಲೆನ್ಸಿಂಗ್ ಕೂಡ ಮಾಡಿಕೊಡ್ತಾರೆ. ನೈಟ್ರೋಜನ್ ಮಷೀನ್ ಕೂಡ ಅಳವಡಿಸಿದ್ದಾರೆ ಇಲ್ಲಿ. ಇದು ಇಪ್ಪತ್ತ್ಮೂರು ಲಕ್ಷದ ಮಧೂಸ್ U S A Hunter machine ಆಗಿದೆ. ಇಲ್ಲಿ ನೀವೇನಾದರೂ ಯಾವುದಾದ್ರೂ ಕಂಪನಿಯ ನಾಲ್ಕು ಟೈರ್ಗಳೇನಾದರೂ ತಗೊಂಡ್ರೆ wheel alignment ಉಚಿತವಾಗಿ ಮಾಡಿಕೊಡ್ತಾರೆ. ಹಾಗೆ ಯಾವುದೇ ಕಂಪನಿಯ ಎರಡು ಟೈರ್ ಏನಾದರೂ ನೀವು ತಗೊಂಡ್ರೆ wheel alignment ಅರ್ಧ ಚಾರ್ಜಿಂಗ್ ಮಾಡಿಕೊಡ್ತಾರೆ. ಇಲ್ಲಿ ಟೈರ್ ತಗೊಂಡ್ರೆ ಐದು ವರ್ಷ ವ್ಯಾರಂಟಿ ಇರುತ್ತೆ ಮತ್ತು ಫ್ರೀಯಾಗಿ ಫಿಟ್ಟಿಂಗ್ ಕೂಡ ಮಾಡಿಕೊಡ್ತಾರೆ. ಅದರ ಜೊತೆಗೆ ನೈಟ್ರೋಜನ್ ಏರ್ ಕೂಡ ಹಾಕೊಡ್ತಾರೆ. Wheel alignment ಚಾರ್ಜಸ್ ಬಂದು ಕೇವಲ ಇನ್ನೂರ ಐವತ್ತು ರೂಪಾಯಿಗಳು ಮಾತ್ರ. ಇಷ್ಟೊಂದೆಲ್ಲ ಒಳ್ಳೆ ಫೆಸಿಲಿಟೀಸ್ ಕೊಡುವಂಥ ಶ್ರೀ ಬಾಲಾಜಿ ಟೈರ್ಸ್ ಎಲ್ಲಿದೆಯಪ್ಪ ಅಂದರೆ ನೀವು ಹೋಗಬೇಕಾಗಿರೋದು Bogadi Ring Road Signal Circle, petrol bunk ಎದುರು, ಬೋಗಾದಿ, ಮೈಸೂರು.